Welcome to JAI DESIGNER. ಮತ್ತೊಂದು ಅಡುಗೆ ನಿಮಗೆಲ್ಲ ಸ್ವಾಗತ ಸ್ನೇಹಿತರೆ. ಇವತ್ತೊಂದಿನ ನೋಡೋಣ 30'x40 ಅಂದರೆ ಅಗಲಕ್ಕೆ 30 ಉದ್ದಕ್ಕೆ 40 ಪ್ಲಾಟ್ ಸ್ನೇಹಿತರೆ. ಇದು ನಿಮಗೆ ಈಸ್ಟ್ ಫೇಸಿಂಗ್ ಆಗಿ ಸಿಗುತ್ತೆ. ಅಂದರೆ ನಿಮಗೆ ಪೂರ್ವಕ್ಕೆ ಮಖ ಮಾಡಿರುವಂಥ ಪ್ಲಾಟ್ ಸ್ನೇಹಿತರೆ. ನಿಮಗೆ ಇದು ನಿಮ್ಗೆ ಟೋಟಲ್ ಆಗಿ ವಾಸ್ತು ಪ್ರಕಾರ ಸಿಗುತ್ತೆ. ಅದರಲ್ಲಿ ನಿಮಗೆ 30'x40 ನಿಮಗೆ 3 BHK plan ಸಿಗ್ತಾ ಇದೆ ಸ್ನೇಹಿತರೆ. ಟೋಟಲ್ ಆಗಿ ಇಲ್ಲಿ 3 ಬೆಡ್ರೂಮ್ ಆಗಿ ಸಿಗ್ತಾ ಇದೆ ನಿಮಗೆ. ಹಾಗೆ ನಿಮಗೊಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಸಿಗುತ್ತೆ, ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಸಪ್ರೇಟ್ ಆಗಿ ಪೂಜಾ ರೂಮ್ ಕೂಡ ಈ ಪ್ಲಾನ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಮತ್ತೆ ಪ್ಲ್ಯಾನ್ಗಳನ್ನ ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು 30'x40 ಅಂದರೆ ಅಗಲಕ್ಕೆ 30 ಉದ್ದಕ್ಕೆ 40 ಪ್ಲಾಟ್. ಇಲ್ಲಿ ನೋಡಿ 30'x40 east facing plot, ground floor plan ಸ್ನೇಹಿತರೆ. ಇದು ಇದರಲ್ಲಿ ನಿಮಗೆ 3 BHK ಮನೆ ಪ್ಲ್ಯಾನ್ ಸಿಗುತ್ತೆ. ನೋಡಿ ಸ್ನೇಹಿತರೆ, ಇದು ಮನೆಯ ಗೇಟ್. ನೀವು ಗೇಟ್ ಎಂಟ್ರಿ ಮಾಡಿದ್ಕೊಳ್ಳಿ ನೋಡಿ, ಇಲ್ಲಿ ಒಂದು ತುಂಬಾ ಒಳ್ಳೆಯಂಥ ಒಂದು ಸ್ಮಾಲ್ ಅಂತ ಒಂದು ಟೂ ವೀಲರ್ ಪಾರ್ಕ್ ಮಾಡುವಂಥ ಸ್ವಲ್ಪ ತುಂಬಾ ಒಂದು ಚಿಕ್ಕದಂಥ ಸ್ಪೇಸ್ ಕೂಡ ಇದರಲ್ಲಿ ಸಿಗುತ್ತೆ. ಇದು ಅಗಲಕ್ಕೆ 6 ಫೀಟ್ 3 ಇಂಚ್ ಸಿಗುತ್ತೆ. ಹಾಗೆ ಉದ್ದಕ್ಕೆ ಕೂಡ ನಿಮಗೆ 6 ಫೀಟ್ ಸಿಗುತ್ತೆ. ಆರಾಮಾಗಿ ನೀವು ಟೂ ವೀಲರ್ ಕೂಡ ಎರಡು ಟೂ ವೀಲರ್ ಕೂಡ ಇದರಲ್ಲಿ ಆರಾಮಾಗಿ ಪಾರ್ಕ್ ಮಾಡ್ಬೋದು. ಹಾಗೆ ನಿಮಗೆ ಎರಡು ಸ್ಟೆಪ್ ಕಾಣುತ್ತೆ. ಸ್ಟೆಪ್ ನೀವು ಎಂಟ್ರಿ ಮಾಡಿದ್ಕೊಳ್ಳಿ ಬಂದು ಒಂದು ಒಳ್ಳೆಯ ಅಂತ ವರಂಡಲ್ಲಿ ಬಂದು ನಿಂತ್ಕೊಂತೀರಾ. ಇದು ವರಂಡ ಸೈಜ್ ಬಂದ್ಬಿಟ್ಟು ನೋಡಿ ಸ್ನೇಹಿತರೆ, ಮನೆಯ ಏನು ಎಂಟ್ರೆನ್ಸ್ ಮಾಡ್ತೀವಲ್ಲ ಅಲ್ಲಿ ವರಂಡ ಅಂತ ನಾವು ಬಿಟ್ಟಿದ್ದೀವಿ. 7 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದೆ, ಉದ್ದಕ್ಕೆ ಕೂಡ ನಿಮಗೆ 6 ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಒಂದು ತುಂಬಾನೇ ಒಳ್ಳೆಯ ಅಂತ ಒಂದು ವರಂಡ ಕೂಡ ಇದ್ರಲ್ಲಿ ಸಿಗುತ್ತೆ. ಹಾಗೆ ನೋಡಿ, ಸ್ಟೇರ್ಕೇಸ್ಗೆ ಒಂದು ಇಲ್ಲಿ ಹೊರಗಿಂದನೇ ಒಂದು ಗೇಟ್ ಕೊಟ್ಟಿದ್ದೀವಿ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಸ್ಟೇರ್ಕೇಸ್ ಹೋಗೋದು ದಾರಿಯಲ್ಲಿ ಒಂದು ಗೇಟ್ ಕೊಟ್ಟಿದ್ದೀವಿ. ಇಲ್ಲಿ ಒಂದು ಸ್ಮಾಲ್ ಅಂತ ಒಂದು ಟೂ ವೀಲರ್ ಕೂಡ ಇಲ್ಲಿ ಇಡ್ಬೋದು ನೀವು, 3 ಫೀಟ್ ಸಿಗುತ್ತೆ ಇದೆ. ಇಲ್ಲಿ ನೀವು ಬೇಕಾದ್ರೆ ವರಂಡ ಬಾಜುನೇ ಸ್ಟೇರ್ಕೇಸ್ ಒಂದು ಸ್ಟೆಪ್ಸ್ ಮಾಡಿ ಇಲ್ಲಿಂದ ಕಂಟಿನ್ಯೂ ಬರ್ತಾ ಹೋಗುತ್ತೋ ನೀವು ಮಾಡ್ಕೋಬೋದು. ನಾವು ಸಪ್ರೇಟಾಗಿ ಇಲ್ಲಿ ಕೊಟ್ಟಿದ್ದೀವಿ, ಯಾಕಂದ್ರೆ ಮ್ಯಾಗಡೆ ಹೋಗೋಕೆ ಒಂದು ಗೇಟ್ ಕೊಟ್ಟಿದ್ದೀವಿ, ಇಲ್ಲಿಂದ ಹೋಗ್ಬೋದು ಅಂತ. ನೋಡಿ ಸ್ನೇಹಿತರೆ, ಈಗ ನಾವೇನು ಮಾಡೋಣ, ಮನೆ ಒಳಗಡೆ ಹೋಗೋಣ. ಇದು ನೋಡಿ, ವೆರಂಡಾಯಿಂದ ಒಳಗಡೆ ಎಂಟ್ರಿ ಮಾಡ್ಕೊಂಡು ಒಂದು ತುಂಬಾನೇ ಒಳ್ಳೆ ಅಂತ ಒಂದು ಲಿವಿಂಗಲ್ಲಿ ಬಂದು ನಿಂತ್ಕೊಂತೀರಾ. ಇದು ಮನೆಯ ಲಿವಿಂಗ್ ಸ್ನೇಹಿತರೆ. ಇದು ಸೈಜ್ ಬಂದ್ಬಿಟ್ಟು 15 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ, ಉದ್ದಕ್ಕೆ ಕೂಡ ನಿಮ್ಗೆ 10 ಫೀಟ್ ಸಿಗ್ತಾ ಇದೆ. ನೋಡಿ ಎಂಥ ಒಳ್ಳೆ ಅಂತ ನಿಮ್ಗೊಂದು ಒಂದು ಲಿವಿಂಗ್ ಕೂಡ ಇದ್ರಲ್ಲಿ ಸಿಗತ್ತೆ. ಇದರಲ್ಲಿ ಸ್ವಲ್ಪ ಒಂದು ಚೇಂಜಸ್ ಮಾಡೋದು ಸ್ನೇಹಿತರೆ, ಸ್ವಲ್ಪ ಚೇಂಜಸ್ ಮಾಡ್ತೀನಿ. ಯಾಕಂದರೆ ಅಗಲಕ್ಕೆ ಉದ್ದಾಗಿದೆ, ಉದ್ದಕ್ಕೆ ಅಗಲಾಗಿದೆ. ಇಲ್ಲಿ ನೋಡಿ, 15 ಫೀಟ್ ಏನಿದೆ ಸ್ನೇಹಿತರೆ, ಇದು 10 ಫೀಟ್ ಇದೆ ಅಗಲಕ್ಕೆ. ಇದು ಉದ್ದಕ್ಕೆ 10 ಫೀಟ್ ಕಾಣ್ತಾ ಇದೆ ಸ್ನೇಹಿತರೆ, ಇದು 15 ಫೀಟ್ ಇದೆ. ಈಗ ಸರಿಯಾಗಿದೆ ನೋಡಿ ಸ್ನೇಹಿತರೆ. ಸ್ವಲ್ಪ ಬರೀ ಮುಂದೆ ಏನಾದರೂ ಒಂದು ಆಗುತ್ತೆ. ಈಗ ನೋಡಿ ಸ್ನೇಹಿತರೆ, ಲಿವಿಂಗ್ ಸೈಜ್ 10 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ, ಉದ್ದಕ್ಕೆ ಕೂಡ ನಿಮಗೆ 15 ಫೀಟ್ ಸಿಗ್ತಾ ಇದೆ. ನೋಡಿ, 30'x40 ನಿಮಗೆ 3 BHK ಕೂಡ ಸಿಗ್ತಾ ಇದೆ. ಹಾಗೆ ನಿಮಗೆ ಲಿವಿಂಗ್ ಕೂಡ ಒಂದು ದೊಡ್ಡದ ಅಂತ ಒಳ್ಳೆಯ ಅಂತ ಲಿವಿಂಗ್ ಕೂಡ ಇದರಲ್ಲಿ ಸಿಗ್ತಾ ಇದೆ. ಲಿವಿಂಗ್ ಅಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಪ್ಯಾಸೇಜ್ ಕಾಣುತ್ತೆ. ನೀವು ಪ್ಯಾಸೇಜ್ ಎಂಟ್ರಿ ಮಾಡಿದ್ಕೊಳ್ಳಿ ನಿಮಗೆ ಹಿಂಗೆ ಲೆಫ್ಟ್ ತೊಗೊಂಡ್ರೆ ನೀವು ಕಿಚನ್ ಪೂಜಾ ರೂಮ್ ಹೋಗ್ತೀರಾ, ರೈಟ್ ತೊಗೊಂಡ್ರೆ ನೀವು ಬೆಡ್ರೂಮ್ಸ್ಗಳಿಗೆ ಹೋಗ್ತೀರಾ. ಮೊದಲು ನಾವು ಕಿಚನ್ ನೋಡ್ಕೊಂಬರೋಣ ಸ್ನೇಹಿತರೆ. ಇದು ಮನೆಯ ಕಿಚನ್ ನೋಡಿ. ಕಿಚನ್ ಎಂಟ್ರಿ ಮಾಡ್ಕೊಂಡು ಒಳ್ಳೆಯ ಅಂತ ಕಿಚನ್ ಬಂದು ನಿಂತ್ಕೊಂತೀರಾ ಸ್ನೇಹಿತರೆ. ಇದು ಸೈಜ್ ಬಂದು 12 ಫೀಟ್ 6 ಇಂಚ್ ಅಗಲ ಸಿಗ್ತಾ ಇದ್ರೆ, ಉದ್ದಕ್ಕೆ ಕೂಡ ನಿಮಗೆ 8.5 ಫೀಟ್ ಸಿಗ್ತಾ ಇದೆ. ನೋಡಿ, ಒಳ್ಳೆ ಅಂತ ಒಂದು ಕಿಚನ್ ಸಿಗ್ತಾ ಇದೆ. ಹಾಗೆ ನಿಮಗೆ ಸಪ್ರೇಟ್ ಆದ ಪೂಜಾ ರೂಮ್ ಕೂಡ ಇದರಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ಪೂಜಾ ರೂಮ್ ಸೈಜ್ ಬಂದ್ಬಿಟ್ಟು 3 ಫೀಟ್ 6 ಇಂಚ್ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ 4.5 ಫೀಟ್ ಸಿಗ್ತಾ ಇದೆ. ಒಂದು ಒಳ್ಳೆಯ ಅಂತ ಒಂದು ಪೂಜಾ ರೂಮ್ ಕೂಡ ಇಲ್ಲಿ ಕಾಣಬಹುದು ನೀವು. ಕಿಚನ್ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ಒಂದು ಯುಟಿಲಿಟಿ. ಮನೆಗೆ ಒಂದು ಯುಟಿಲಿಟಿ ಬೇಕೇ ಬೇಕು ಸ್ನೇಹಿತರೆ, ಅದು ಕಿಚನ್ ಬಾಜುನೇ ಬೇಕಾಗತ್ತೆ. ಯುಟಿಲಿಟಿ ಸೈಜ್ ಬಂದ್ಬಿಟ್ಟು 3.5 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ 9 ಫೀಟ್ 3 ಇಂಚ್ ಸಿಗ್ತಾ ಇದೆ. ಒಂದು ತುಂಬಾನೇ ಒಳ್ಳೆಯ ಅಂತ ಒಂದು ಯುಟಿಲಿಟಿ ಕೂಡ ಇದರಲ್ಲಿ ಸಿಗುತ್ತೆ. ಯುಟಿಲಿಟಿ ಒಳಗೆ ಬಂದರೆ ಕಿಚನ್ ಬರ್ತದೆ ಸ್ನೇಹಿತರೆ. ಕಿಚನಿಂದ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರಾ. ಪ್ಯಾಸೇಜ್ ಮುಂದ್ಗಡೆ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೋಗೋದಾಗುತ್ತೆ. ಅಲ್ಲೇ ಪಕ್ಕದಲ್ಲೇ ನಿಮಗೆ ಎರಡು ಲೆಫ್ಟ್ ಅವ್ರ ರೈಟ್ ಕೂಡ ಇಲ್ಲಿ ಬೆಡ್ರೂಮ್ ಕೂಡ ಸಿಗುತ್ತೆ. ಮೊದಲು ನಾವು ಒಂದನೇ ಬೆಡ್ರೂಮ್ ಹೋಗ್ಬರೋಣ ಸ್ನೇಹಿತರೆ. ಇದು ಮನೆಯ ಒಂದನೇ ಬೆಡ್ರೂಮ್. ಮನೆಯ ಒಂದನೇ ಬೆಡ್ರೂಮ್ ಸೈಜ್ ಬಂದು 10 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ 10 ಫೀಟ್ ಸಿಗ್ತಾ ಇದೆ. ಒಂದು ಒಳ್ಳೆಯ ಅಂತ ಒಂದು ಮಾಸ್ಟರ್ ಕಾಮನ್ ಬೆಡ್ರೂಮ್ ಕೂಡ ಇದರಲ್ಲಿ ಸಿಗುತ್ತೆ. 10 ಬೈ 10 ಅಂದ್ರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಅದು 3 BHK ಮನೆಯಲ್ಲಿ. ಕಾಮನ್ ಬೆಡ್ರೂಮ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತಾರೆ. ಪ್ಯಾಸೇಜ್ ಮುಂದ್ಗಡೆನೆ ಇನ್ನೊಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ನಮ್ಮ ಮಾಸ್ಟರ್ ಬೆಡ್ರೂಮ್ ಡೋರ್. ನೋಡಿ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮ್ ಸೈಜ್ ಬಂದು 10 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ 11 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾನೇ ಒಳ್ಳೆಯಂಥ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ನೀವು ಇಲ್ಲಿ ಅನ್ಬೋದು. ಅಟ್ಯಾಚ್ ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಡೋರ್ ಕಾಣುತ್ತೆ, ಅದೇ ಬಂದ್ಬಿಟ್ಟು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್. ನೋಡಿ ಸ್ನೇಹಿತರೆ, ಮನೆ attach toilet bathroom master bedroom ಅದು 10.5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದೆ, ಉದ್ದಕ್ಕೆ ಅಗಲಕ್ಕೆ ಸಿಗ್ತಾ ಇದ್ರೆ ಉದ್ದಕ್ಕೆ ನಿಮಗೆ 3.5 ಫೀಟ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಅಗಲಕ್ಕೆ ತುಂಬಾನೇ ಒಂದು ದೊಡ್ಡದಾದಂಥ ಒಂದು ಅಟ್ಯಾಚ್ ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಉದ್ದ ಅಂದ್ರೆ 3.5 ಫೀಟ್ ಅಂದ್ರೆ ತುಂಬಾನೇ ಒಳ್ಳೆಯದಂಥ ಸಫಿಷಿಯೆಂಟ್ ಅಂತ ಒಂದು ಟಾಯ್ಲೆಟ್ ಬಾತ್ರೂಮ್ ಕೂಡ ನೀವು ಅನ್ಬೋದು. ಅಟ್ಯಾಚ್ ಆದ ಹೊರಗೆ ಬಂದರೆ ಮತ್ತು ಮಾಸ್ಟರ್ ಬೆಡ್ರೂಮ್ ಬರ್ತೀರ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಪ್ಯಾಸೇಜ್ ಬರ್ತೀರ ಸ್ನೇಹಿತರೆ. ಪ್ಯಾಸೇಜಿಂದ ರೈಟ್ ತೊಗೊಂಡ್ರೆ ನೀವು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ಕಾಣುತ್ತೆ. ಹಾಗೆ ನಿಮಗೊಂದು ಮಾಸ್ಟರ್ ಕಾಮನ್ ಬೆಡ್ರೂಮ್ ಕೂಡ ಇಲ್ಲಿ ಕಾಣುತ್ತೆ. ನೋಡಿ ಸ್ನೇಹಿತರೆ, ಕಾಮನ್ ಟಾಯ್ಲೆಟ್ ಬಾತ್ರೂಮ್. ನೋಡಿ ಸ್ನೇಹಿತರೆ, ಇದು ಕಾಮನ್ ಟಾಯ್ಲೆಟ್ ಸೈಜ್ ಬಂದ್ಬಿಟ್ಟು 3.5 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ 7.5 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾನೇ ಒಳ್ಳೆಯಂಥ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದರಲ್ಲಿ ನೀವು ಸಿಗುತ್ತೆ. ಕಾಮನ್ ಟಾಯ್ಲೆಟ್ ಹೊರಗೆ ಬಂದರೆ ಮತ್ತೆ ಪ್ಯಾಸೇಜ್ ಬರ್ತೀರಾ. ಪ್ಯಾಸೇಜಲ್ಲಿ ಮತ್ತೆ ರೈಟ್ ತೊಗೊಂಡ್ರೆ ನೀವು ಬಂದ್ಬಿಡೋದು ಮನೆಯ ಮೂರನೇ ಬೆಡ್ರೂಮ್. ಅಂದರೆ ಎರಡು ಕಾಮನ್ ಬೆಡ್ರೂಮ್ ಇದೆ ಸ್ನೇಹಿತರೆ, ಇದರಲ್ಲಿ ಒಂದು ಕಾಮನ್ ಬೆಡ್ರೂಮ್ ಹಾಗೆ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಟೋಟಲ್ ಆಗಿ ನಿಮಗೆ 3 ಬೆಡ್ರೂಮ್ ಸಿಗುತ್ತೆ. ಇದು ಮೂರನೇ ಬೆಡ್ರೂಮ್ ಸ್ನೇಹಿತರೆ. ಇದು ಸೈಜ್ ಬಂದ್ಬಿಟ್ಟು ಅಗಲಕ್ಕೆ 10 ಫೀಟ್ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ 11 ಫೀಟ್ ಸಿಗ್ತಾ ಇದೆ. ಏನು ಮಾಸ್ಟರ್ ಬೆಡ್ರೂಮಲ್ಲಿ ಏನು ಸೈಜಸ್ ಸಿಗ್ತಾ ಇದೆ ಸ್ನೇಹಿತರೆ, ಅದು ನಿಮಗೆ ಕಾಮನ್ ಬೆಡ್ರೂಮಲ್ಲಿ ಕೂಡ ಸಿಗ್ತಾ ಇದೆ. ವಿದೌಟ್ ನಿಮಗೆ attach toilet bathroom. Master bedroom attach toilet ಬರುತ್ತೆ, ಕಾಮನ್ ಬೆಡ್ರೂಮಲ್ಲಿ ಏನೂ ಬರೋದಿಲ್ಲ. ನೋಡಿ ಸ್ನೇಹಿತರೆ, ಇದು ನೋಡಿ ಟೋಟಲ್ ಆಗಿ ಒಂದು 3 BHK ಮನೆ ಅಂತ ಪ್ಲಾನ್, ಅದು East facing plan ಸ್ನೇಹಿತರೆ. ನೋಡಿ, ಆಮೇಲೆ ಸೆಟ್ ಬ್ಯಾಕ್ ಕೂಡ ನಾವು ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಮನೆಯ ಹಿಂದ್ಗಡೆ ಅಂದರೆ ನಿಮಗೆ ಈಸ್ಟ್ ಅಂದರೆ ನಿಮಗೆ ನಾರ್ತ್ ಸೌತ್ ವೆಸ್ಟ್ ಬರುತ್ತಲ್ಲ, ಅಲ್ಲಿ ನಿಮಗೆ 2 ಫೀಟ್ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ರೈಟ್ ಆಗಿ ಲೆಫ್ಟ್ ಆಗಲಿ ಇಲ್ಲಿ ನಾವು 2-2 ಫೀಟ್ ಕೂಡ ಇಲ್ಲಿ ಬಿಟ್ಟಿದ್ದೀವಿ ಸೆಟ್ ಬ್ಯಾಕ್ ಸಲುವಾಗಿ. ಯಾಕಂದರೆ ಡ್ರೈನೇಜ್ ಕಲೆಕ್ಷನ್, ವಾಟರ್ ಕಲೆಕ್ಷನ್ ಸಲುವಾಗಿ ಅಷ್ಟಾದರೂ ನಾವು ಬಿಡಲೇಬೇಕಾಗತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಗ್ರೌಂಡ್ ಫ್ಲೋರ್ 30x40 East facing 3 BHK house plan ನಿಮಗೆ ಗ್ರೌಂಡ್ ಫ್ಲೋರ್ ಪ್ಲಾನ್ ಸ್ನೇಹಿತರೆ. ಇದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗೋಸ್ಕರ ಮತ್ತು ವಿಡಿಯೋಗಳನ್ನು ನಾನು ತರ್ತಾ ಇರ್ತೀನಿ. ಹೀಗೆ ವಿಡಿಯೋ ನೋಡ್ತಾ ಇರಿ, ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. Thank you so much.